ಯುವಕನ ಮೇಲೆ ರೈಲು ಹರಿದಿದೆ. ಸಮತಾ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಯುವಕರ ಮೇಲೆ ರೈಲು ಹರಿದು ಹೋಗಿದೆ. ಇನ್ನು ರೈಲ್ವೆ ಟ್ರ್ಯಾಕ್ ನ ಮೇಲೆ ಕುಳಿತಿರ್ತಾರೆ ಯುವಕರು. ರೈಲ್ವೆ ಟ್ರ್ಯಾಕ್ ಮೇಲೆ ಮದ್ಯ ಸೇವಿಸುತ್ತಾ ಯುವಕರು ಕುಳಿತಿರ್ತಾರೆ. ಈ ವೇಳೆ ಘಟನೆ ನಡೆದಿರುವಂತದ್ದು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ನಗರದಲ್ಲಿ ಘಟನೆ ನಡೆದಿದೆ. ಸ್ಥಳದಲ್ಲಿಯೇ ಮೂರು ಜನ ಯುವಕರು ಸಾವನ್ನಪ್ಪಿದ್ದಾರೆ. ರೈಲು ಹರಿದ ಪರಿಣಾಮ ಸ್ಥಳದಲ್ಲೇ ಮೂರು ಜನ ಯುವಕರು ಸಾವನ್ನಪ್ಪಿರುವಂತದ್ದು. ಕುಡಿದ ಮತ್ತಿನಲ್ಲಿ ರೈಲ್ವೆ ಟ್ರ್ಯಾಕ್ ಮೇಲೆ ಯುವಕರು ಮಲಗಿರ್ತಾರೆ. ಮಲಗಿದಂತಹ ಸಮಯದಲ್ಲಿ ಈ ಘಟನೆ ನಡೆದಿದೆ. ಇಪ್ಪತ್ಮೂರು ವರ್ಷದ ಮೌನೇಶ್ ಪತ್ತಾರ್, ಇಪ್ಪತ್ಮೂರು ವರ್ಷದ ಸುನೀಲ್ ಹಾಗೂ ಇಪ್ಪತ್ತು ವರ್ಷದ ವೆಂಕಟ ಭೀಮನಾಯಕ ಮೃತ ಯುವಕರು ಅಂತ ತಿಳಿದು ಬರ್ತಾ ಇದೆ. ಹುಬ್ಬಳ್ಳಿಯಿಂದ ಸಿಂಧನೂರ್ಗೆ ತೆರಳ್ತಾ ಇದ್ದಂತ ರೈಲು ಇದಾಗಿರುತ್ತೆ. ನಿನ್ನೆ ರಾತ್ರಿ ನಡೆದಂತಹ ಘಟನೆ ಗದಗ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಮತ್ತೊಂದು ರಾಜ್ಯದಲ್ಲಿ ರಾಜ್ಯದಲ್ಲಿ ಮತ್ತೊಂದು ಘೋರ ದುರಂತವಂತ ಹೇಳ ಹೇಳಬಹುದು, ಇದನ್ನ ಸಂಭವಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕುಡಿದ ಮತ್ತಿನಲ್ಲಿ ರೈಲ್ವೆ ಟ್ರ್ಯಾಕ್ ಮೇಲೆ ಮಲಗಿರ್ತಾರೆ ಈ ಮೂವರು ಯುವಕರ ಮೇಲೆ ರೈಲು ಹರಿದ ಪರಿಣಾಮ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿರ್ತಾರೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಹೊರವಲಯದಲ್ಲಿ ರೈಲ್ವೆ ಟ್ರ್ಯಾಕ್ ಇರುವಂತದ್ದು. ಆ ಟ್ರ್ಯಾಕ್ ನ ಮೇಲೆ ಮತ್ತಿನಲ್ಲಿ ಅಲ್ಲೇ ಮಲಗಿದಂತಹ ಮೂವರು ಯುವಕರು ಮೇಲೆ ರೈಲು ಹರಿದು ಪರಿಣಾಮ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇಪ್ಪತ್ಮೂರು ವರ್ಷದ ಮೌನೇಶ್, ಇಪ್ಪತ್ಮೂರು ವರ್ಷ ಸುನೀಲ್ ಹಾಗೂ ಇಪ್ಪತ್ತು ವರ್ಷದ ವೆಂಕಟನಾಯಕ ಅಂತ ಗುರುತಿಸಲಾಗ್ತಾ ಇದೆ. ಹುಬ್ಬಳ್ಳಿಯಿಂದ ಸಿಂಧನೂರಿಗೆ ತೆರಳ್ತಾ ಇದ್ದಂತ ರೈಲು ಹರಿದು ಯುವಕರು ಸಾವನ್ನಪ್ಪಿದ್ದಾರೆ. ಇನ್ನು ಈ ಪ್ರಕರಣ ಗದಗ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಇಷ್ಟೇ ಈವರೆಗಿನ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.